Hi hello friends, welcome to Music Lover Chaitumari YouTube channel. So ಇವತ್ತು ನಂದು ಏಯ್ಟಿ ತ್ರೀ ವಿಡಿಯೋಸ್. ಸೊ ಇವತ್ತೇನಂತಂದ್ರೆ ನಮ್ಮ ಡಾರ್ಲು ಕಲ್ಲಂಗಡಿ ಅಂತಂದಿದ್ದ. ಸೊ ಅದನ್ನು ಕಟ್ ಮಾಡಾಕತ್ತೀನಿ. ಇದ್ರಿಂತ್ರ ನಾನು ಒಂಥರ ಐಸ್ ಕ್ರೀಮ್ ಕೇಕ್ ಮಾಡ್ಬೇಕಂತ ಐತಿ, ಐಸ್ ಕ್ರೀಮ್ ಮಾಡ್ಬೇಕಂತ ಐತಿ. ಸೊ ಐಸ್ ಕ್ರೀಮ್ ಟ್ರೈ ಮಾಡಾಕತ್ತೀನಿ, ಅದೇನಾಗುತ್ತೋ ಗೊತ್ತಿಲ್ಲ. ಸೊ ಈಗ ಒಂದು ಹಾಫ್ ಭಾಗನ ಎಲ್ಲರೂ ಫ್ಯಾಮಿಲಿ ಎಲ್ಲ ತಿಂದ್ವಿ. ಇನ್ನೊಂದು ಹಾಫ್ ಭಾಗನ ಎಲ್ಲನೂ ಒಂದು ಚಮಚದಿಂತ್ರ ಎಲ್ಲ ತೆಗೆದು ಒಂದು ಬೌಲಿಗೆ ಹಾಕ್ಕೊಂಡು, ಸೊ ಮತ್ತು ಮಿಕ್ಸರ್ಗೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡೀನಿ, ಮತ್ತು ಹಂಗೆ ಹಾಲು ಸಕ್ಕರೆ ಆ್ಯಡ್ ಮಾಡೀನಿ. ಸೊ ಈಗ ಒಂಥರ ನಂದು ಮಿಕ್ಸಿ ಸ್ಟೀಲಿನ ಮಿಕ್ಸ್ ಜಾರ್ ಇತ್ತು, ಸೊ ಅದು ಚೇಂಜ್ ಆಗಿಬಿಡ್ತು ಫುಲ್ಲ. ಯಾಕಂತಂದ್ರೆ ನಮ್ಮ ಅತ್ತೆಯರು ಇದು ಗ್ಲಾಸಿಂದ ಜ್ಯೂಸಿಂದ ಕೊಟ್ರೆ, ಜ್ಯೂಸ್ ಮಾಡುವಂಥ ಒಂದು ಜಾರನ್ನ ಕೊಟ್ರು. ಸೊ ಅದರ್ಲೇನ ಜ್ಯೂಸ್ ಮಾಡೋಕ್ಕೂ ಬನ್ನಿ. ಸೊ ಏನೋ ನಮ್ಮ ಡಾರ್ಲು ಸಿಕ್ಕಾಪಟ್ಟೆ ನಗ್ಸಾಕತ್ಬಿಟ್ಟಿದ್ದ ಎದ್ರಿಗೆ ಕುತ್ಕೊಂಡು. ಸೊ ಯಾಕೇನೋ ಗೊತ್ತಿಲ್ಲ, ಇವತ್ತಿನ ದಿನನ ಖರಾಬಾಗಿತ್ತು ಅಂತ ಅನ್ನಿಸ್ತು. ಯಾಕಂದ್ರೆ ಅಲ್ಲೊಮ್ಮೆ ಹೋಗಬೇಕು ಇಲ್ಲೊಮ್ಮೆ ಹೋಗ್ಬೇಕು, ಇದನ್ನು ಟ್ರೈ ಮಾಡೋ ಹೊತ್ನ್ಯಾಗ ಮಧ್ಯಾಹ್ನ ಆಗಿತ್ತು. ಎಲ್ಲರೂ ಊಟ ಮಾಡಿ ನಂತರ ಇದನ್ನು ಟ್ರೈ ಮಾಡಾಕತ್ತಿದ್ವಿ ನಾವು. ಸೊ ಹಂಗೆ ಎಲ್ಲರಿಗೂ ಊಟ ಮಾಡಿದ ತಕ್ಷಣ ಇದನ್ನು ಎರಚ್ಕೊಟ್ಟ ಮತ್ತು ಇನ್ನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ವಿಡಿಯೋ ಮಾಡೋಕೆ ಚಾಲೂ ಮಾಡೀನಿ. ನಮ್ಮ ಡಾರ್ಲು ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ ಅಂತೇಳಿ ಟ್ರೈ ಮಾಡಿಬಿಟ್ಟ. ಒಂದು ಒಂದು ಶುರು ಹಚ್ಕೊಂಡ್ಬಿಟ್ಟು ಮಾತುಗಳನ್ನೆಲ್ಲ ನನಗೆ ಸ್ಟ್ರೈಟ್ ಆಗಿರು ಅಂತ ಹೇಳ್ತಾನೆ. ವಿಡಿಯೋ ಮಾಡೋ ಹೊತ್ನ್ಯಾಗ ನೋಡ್ರಿ ನೀವು, ಅವ್ನ್ದು ಒಂದು ಕಡೆ ಕಾಲು ಕಾಣಿಸುತ್ತೆ, ವಾಪಸ್ ಕೈ ಕಾಣಿಸ್ತಿರ್ತೈತಿ. ಸೊ ಹಿಂಗೆ ಮಾಡ್ತಿರ್ತಾನೆ. ಫಸ್ಟ್ ನನಗೆ ವಿಡಿಯೋ ಮಾಡ್ಬೇಕಂತಂದ್ರೆ ಟೆನ್ಷನ್ ಕೊಟ್ಬಿಡ್ತಾನೆ, ತಾ ಹೆಂಗಾರ ವಿಡಿಯೋ ಮಾಡಲ್ಲಕ್ಕ ಅವಂದೆಲ್ಲ ನಡ್ದು ಬಿಡ್ತೈತಿ. ಸೊ ಇರಲಿ, ನನ್ಗಂಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಅನ್ಸುತ್ತೆ. ಸೊ ಮಿಕ್ಸರ್ಕ ಹಾಕಿ ಆಯ್ತು. ಸೊ ನನ್ನ ಗಂಡ ಈಗ ಅದಕ್ಕೂ ನಗಾಕತ್ತಾನ. ಮಿಕ್ಸರ್ಗೆ ಹಾಕಿ ಒಂದು ಸಣ್ಣ ಸಂಡ್ಗಿ ತೊಗೊಂಬಂದೀನಿ ಕಲ್ಲಂಗಡಿ ಹಣ್ಣಿನೊಳಗೆ, ಹಣ್ಣಿನ ಏನು ಅದು ಎಲ್ಲನೂ ತೆಗೆದು ಇಟ್ಕೊಂಡ್ವಲ್ಲ ಕಡ್ಯಾಕ. ಸೊ ಅದು ಉಳ್ದೈತಲ್ಲ ಈಗ ಸೊಟ್ಟೆ, ಅದ್ರೊಳಗೆ ಎಲ್ಲ ಇದನ್ನು ಹಾಕ್ಬೇಕು ಜ್ಯೂಸ್ ಅಂತ ಅನ್ಕೊಂಡು ಸಂಡ್ಗಿ ಒಳಗೆ ಸೋಸ್ಕೊಳಕತ್ತೀನಿ. ಬಟ್ ಅವ ನಗಾಕತ್ಬಿಟ್ಟಾನ, ಇಷ್ಟು ಸಣ್ಣ ತಂದಾಳ ಇಷ್ಟೆಲ್ಲ ಯಾವಾಗ ಸೋಸ್ತಾಳ ಅಂಥೇಳಿ ನಗಾಕತ್ಬಿಟ್ಟಾನ. ಸೊ ಹಿಂಗೆ ಏನಾದರೂ ಇರಿಟೇಟ್ ಮಾಡ್ತಿರ್ತಾನೆ ನನಗಂತೂ, ನನ್ನ ಕೈಲಿ ಏನೂ ಆಗಂಗಿಲ್ಲ ಅನ್ನೋ ಥರನ ಮಾಡಿಬಿಡ್ತಾನ. ಅವನ ಜೊತೆಗೆ ನಮ್ಮ ಮಮ್ಮಿ ಪಪ್ಪಾನು ನಗಾಕತ್ಬಿಟ್ಟಿದ್ರು. ಅವ್ನು ನಗ್ತಾನಂತ ಇವರು ನಕ್ಬಿಡ್ತಾರೆ, ಇವರು ನನಗೆ ಟೆನ್ಷನ್ ಕೊಡಾಕತ್ತಿದ್ರು ಒಂಥರ. ಇರಲಿ, ತಮಾಷೆ ಮಾಡ್ತಿರ್ತಾರೆ ಚಿಕ್ಕ ಮಕ್ಳು ಅಂತಂದ್ರೆ. ಸೊ ಹಂಗೆ ಸ್ಪೂನ್ ತರಕ್ಕೆ ಮಮ್ಮಿನ ಕಳ್ಸಿದ್ನಿ, ಆಕಿ ಸ್ಪೂನ್ ತೊಗೊಂಬಂದಳು. ಯವ್ವ ನನ್ನ ಶಿವನ, ಈಕೆ ಅಂತ ತಂದಳು ಯವ್ವ ಸ್ಪೂನ್. ಅಯ್ಯವ್ವ
ಸಾಯಿ ಇಲ್ಲೇ ಇಲ್ಲೇ ಬೇಕು.
ಸೊ ಸಂಡ್ಗಿ ಒಳಗೆ ಅದೆಲ್ಲ ಇಳಿಲಾರ್ದಕ್ಕೆ ಸಾಯಿ ಇಲ್ಲೇ ಬಿದ್ದು ಸಾಯಿ ಅಂತ ಜ್ಯೂಸಿಗೆ ಕೂಡ ಬೇಯ್ದ್ಬಿಟ್ಟಿನಿ ನಾನಂತರೂ.
ನನ್ ಜ್ಯೂಸ್ ಏನ್ ತಳಗೊಂಟತನ ನಗುತ್ತೀರಿ.
ಫೈನಲ್ ಆಗಿ ಈ ಚಿಕ್ಕ ಸಾನ್ಗೆ ಒಳಗೆ ಏನೂ ಆಗಲ್ಲ, ಸೋಸಕ್ಕೆ ಆಗಂಗಿಲ್ಲ ಇಷ್ಟೆಲ್ಲ ಜ್ಯೂಸ್ನ ಅಂತ ತಿಳ್ಕೊಂಡು ಹೋಗಿ ದೊಡ್ಡ ಸಾನ್ಗೆನ ತೊಗೊಂಬನ್ನಿ. ಸೊ ಅದಕ್ಕೆ ಸಕ್ರೆ ನಗಾಕ ಚಾಲೂ ಮಾಡಿದ್ರು ಇವ್ರಂತರು. ಯಾಕಂದ್ರೆ ಇಷ್ಟೊತ್ತನ ಸಣ್ಣದ್ರೊಳಗೆ ಟ್ರೈ ಮಾಡಾಕತ್ತಿದ್ಳು, ಈಗ ದೊಡ್ಡದ್ರೊಳಗೆ ಟ್ರೈ ಮಾಡ್ತಾಳೆ ನೋಡ್ಬೇಕು ಅಂತಂದು ಅದಕ್ಕೂ ಆಡ್ಕೊಂಡು ನಗಾಕೆ ಶುರು ಮಾಡಿದ್ರು ಮೂರು ಜನ. ಲಾಸ್ಟ್ ಲಾಸ್ಟ್ ಎಲ್ಲ ಸಾನ್ಗಿ ಒಳಗೆ ಜ್ಯೂಸ್ ಎಲ್ಲ ಹಾಕ್ತಿದ್ದಂಗೆ ಅದು ಸ್ವಲ್ಪ ಇಳಿಯೋದು ಲೇಟ್ ಮಾಡಾಕತ್ತಿ. ಯಾಕಂತಂದ್ರೆ ಸ್ವಲ್ಪ ಬೀಜಗಳೆಲ್ಲ ಅದ್ರೊಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದು. ಸೊ ಹಂಗಾಗಿ ಬೀಜಗಳನ್ನೆಲ್ಲ ನಾನು ನೀಟಾಗಿ ಚಮಚೆಯಿಂತ್ರ ಸರಿಸ್ತಾ ಸರಿಸ್ತಾ ಅಷ್ಟು ಜ್ಯೂಸನ್ನ ಹಾಕೊಳಕ್ಕೆ ಟ್ರೈ ಮಾಡಾಕತ್ತಿದ್ನಿ. ನಿಜ ಈ ವಿಡಿಯೋನ ಈ ಜ್ಯೂಸನ್ನ ಮಾಡ್ಬೇಕಾದ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೈತಿ. ಯಾಕಂದ್ರೆ ಈ ಪ್ಲೇಸ್ ಅಂತಂದ್ರೆ ಮೂರನೇ ಪ್ಲೇಸ್ ನಾನು ಮಿಕ್ಸರ್ ತಂದಿಡೋದು. ಹಂಗೆ ಒಂದೆರಡು ಪ್ಲೇಸಿಗೆ ಇದ್ರೆ ಅಲ್ಲಿ ನಾ ಬರೋದಿಲ್ಲ, ಇಲ್ಲೇ ನೀನು ಬಾ ಅಂಥೇಳಿ ಇಲ್ಲಿ ತರಿಸ್ಕೊಂಡು ಕುಂತಾನ.
ಹೆಲ್ಪರ್ ಇಟ್ಟೋತನ ಸತ್ತು ಅಂತ.
ಆ್ಯಕ್ಚುಲಿ ಇಲ್ಲಿ ಮಾಡಕತ್ತೀನಿ ಅದಕ್ಕೋಸ್ಕರ ನಾನು ನಿಜ ಹೇಳ್ಬೇಕಂತಂದ್ರೆ. ಸೊ ಅಲ್ಲಿ ಅಂದ್ರೆ ಬಾಂಡೆ ಎತ್ತಿ ಇದ್ದು ಎಲ್ಲರೂ ಊಟ ಮಾಡಿ ಆಗ ಹೋಗಿದ್ರು. ಸೊ ಹಂಗಾಗಿ ನೀಟ್ ಕಾಣಲ್ಲ ಬೇಡ ಅಂತ ಒಂದು ಕಡೆ ಅಂದ್ರೆ, ಇನ್ನೊಂದು ಕಡೆ ಬಂದು ಕುಂತ್ರೆ ಅಲ್ಲಿ ಬೇಡ, ನಾ ಅಲ್ಲಿ ಬರೋದಿಲ್ಲ, ನೀನೇ ಇಲ್ಲಿ ಬಾ ಅಂತಂದು. ಓಕೆ ಅಂಥೇಳಿ ನಾನೇ ಕಾಂಪ್ರಮೈಸ್ ಹಾಕ್ಕೊಂಡು ಈಗ ಅಲ್ಲಿಗೆ ಬಂದು ಅವನ ಹತ್ರನ ವಿಡಿಯೋ ಮಾಡೋಕೆ ಮಾಡಪ್ಪ ಅಂತ ಕೊಟ್ಟೀನಿ. ಮಿಕ್ಸರ್ಗೆ ಹಾಕೋಕ್ಕೂ ಮುಂಚೆ ನನಗೂ ಒಂಥರ ಯೋಚನೆ ಇತ್ತು, ಬೀಜಗಳೆಲ್ಲ ಅದ್ರ ಜೊತೆನೇ ಮಿಕ್ಸ್ ಆಗಿ ಹೋಗ್ಬಿಡ್ತಾವನ ಅಂಥೇಳಿ. ಸೊ ಆ ಥರ ಏನಾಗಿಲ್ಲ, ಮಿಕ್ಸ್ ಆಗಿಲ್ಲ ಅವೇನ. ಸೊ ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಣಿಸ್ತಾಕತ್ತಾವ ನೋಡ್ರಿ ಈ ಥರ ಬೀಜಗಳ. ಸೊ ಫೈನಲ್ ಆಗಿ ನಮ್ದು ಹಂಗೆ ಸಾಗಿಂತ್ರ ಸೋಸ್ಕೊಳ್ಳೋದು ಆಯ್ತು. ಇವಾಗ ಜ್ಯೂಸ್ನ ಜ್ಯೂಸ್ನ ಸೋಸ್ಕೊಂಡ್ಬಿಟ್ಟಿವಿ. ಫ್ರಿಜ್ ಒಳಗೆ ಇಟ್ಟ ಇದನ್ನ ಐಸ್ ಮಾಡಿ ಸೊ ಇದನ್ನ ಕಟ್ ಮಾಡ್ಕೊಂಡು ತಿನ್ಬೇಕಂತ ಇತ್ತು. ಸೊ ಅಲ್ಲಿ ಏನು ಫ್ರಿಜ್ ಒಳಗೆ ಐಸ್ ಭರ್ತಿ ಆಗಿತ್ತು. ಸೊ ಹಂಗಾಗಿ ಮಾಡಲೇ ಇಲ್ಲ. ಏನೋ ಮಾಡಕ್ಕೆ ಹೋಗಿ ಇನ್ನೇನೋ ಆಗುತ್ತಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟು ನಾನಂತರೂ.
ಸೊ ಫೈನಲ್ ಆಗಿ ಕಲ್ಲಂಗಡಿ ಜ್ಯೂಸ್ ಮಾಡಿಬಿಟ್ನಿ. ಯಾಕಂತಂದ್ರೆ ಐಸ್ ಕ್ರೀಮ್ ಮಾಡಬೇಕು, ಐಸ್ ಒಳಗೆ ಇಡ್ಬೇಕಂತ ಎಲ್ಲ ಪ್ಲ್ಯಾನ್ ಮಾಡಿದ್ನಿ. ಬಟ್ ಫ್ರಿಜ್ ಒಳಗೆ ಐಸ್ ಎಲ್ಲ ಸ್ಟೋರೇಜ್ ಆಗಿಬಿಟ್ಟೈತಿ, ಹಾಗಾಗಿ ಐಸ್ ಫುಲ್ ಐತಿ, ಹಾಗಾಗಿ ಅದನ್ನ ಇಡಾಕ ಜಾಗನೇ ಇರಲಿಲ್ಲ. ಹಾಗಾಗಿ ಇರಲಿ ಅಂತ ಜ್ಯೂಸ್ ಮಾಡ್ಕೊಂಡು ಬಂದ್ಬಿಟ್ನಿ. ಸೊ ಈಗ ನಮ್ಮ ಡಾರ್ಲು ಕೊಡ್ತೀನಿ. ಸೊ ತಗೋ ಡಾರ್ಲು. ಸೊ ಹಂಗೆ ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.
ಮಸ್ತ್ ಆಗೈತಿ.
ಏ ಯಾಕೆ ಕುಡ್ದಿ?
<laughs> ಇಲ್ಲ ಮತ್ತೆ.
ಯಾಕೆ ಕುಡ್ದಿ?